ಚೆನ್ನೈನ ಖಾಸಗಿ ಆಸ್ಪತ್ರೆಯಲ್ಲಿ ವಿಜಯಕಾಂತ್ ಅವರಿಗೆ ಚಿಕಿತ್ಸೆ ಮುಂದುವರೆದಿತ್ತು. ಅವರು ದೀರ್ಘಕಾಲದಿಂದ ಉಸಿರಾಟದ ಸಮಸ್ಯೆಯನ್ನು ಎದುರಿಸ್ತಾ ಇದ್ರು. ಇದರ ನಡುವೆ ಅವರಿಗೆ ಕೊರೋನಾ ಕೂಡ ಬಂದಿತ್ತು, ದೃಢಪಟ್ಟಿತ್ತು. ಹೀಗಾಗಿ ಚೆನ್ನೈನ ಖಾಸಗಿ ಆಸ್ಪತ್ರೆಯಲ್ಲಿ ಅವರಿಗೆ ಚಿಕಿತ್ಸೆಯನ್ನು ಕೊಡಲಾಗ್ತಾ ಇತ್ತು. ಆದರೆ ನಿನ್ನೆ ಸಂಜೆಯಿಂದ ಅವರ ಉಸಿರಾಟದ ಸಮಸ್ಯೆ ಇನ್ನೂ ಕೂಡ ಜಾಸ್ತಿ ಆಗಿತ್ತು. ಹೀಗಾಗಿ ವೆಂಟಿಲೇಟರ್ನಲ್ಲಿ ಇಟ್ಟಿದ್ರು, ICUನಲ್ಲಿ. ಆದರೆ ಇವತ್ತು ಬೆಳಗ್ಗೆ 8 ಗಂಟೆ ಸುಮಾರಿಗೆ ಅವರು ಇಹಲೋಕವನ್ನ ತ್ಯಜಿಸಿದ್ದಾರೆ. DMDK ಪಾರ್ಟಿಯ ಸಂಸ್ಥಾಪಕರು ಹಾಗೆ ತಮಿಳು ಚಲನಚಿತ್ರ ರಂಗದಲ್ಲಿ ಸಾಕಷ್ಟು ಹೆಸರುವಾಸಿಯನ್ನ ಮಾಡಿರುವಂಥದ್ದು. 80-90ರ ದಶಕದಲ್ಲಿ ಸೂಪರ್ ಸ್ಟಾರ್ ಆಗಿ ಮೆರೆದಿದ್ದಂಥ ವಿಜಯಕಾಂತ್ ಅವರು ಹಾಗೆ ರಾಜಕಾರಣದಲ್ಲೂ ಕೂಡ ತಮ್ಮದೇ ಆದಂಥ ಛಾಪನ್ನ ಮೂಡಿಸಿದ್ರು. ಇದೇ ಕಾರಣಕ್ಕಾಗಿ ಅವರನ್ನ ತಮಿಳುನಾಡಿನ ಕ್ಯಾಪ್ಟನ್ ಚಿತ್ರರಂಗದಲ್ಲೂ ಆಗಿರ್ಬೋದು, ಹಾಗೆ ರಾಜಕಾರಣದಲ್ಲೂ ಕೂಡ ಅವರನ್ನ ಕ್ಯಾಪ್ಟನ್ ಅಂತ ಕರೀತಿದ್ರು. 2005ರಲ್ಲಿ ಅವರು ಪಕ್ಷವನ್ನು ಕೂಡ ಸ್ಥಾಪನೆ ಮಾಡಿದ್ರು. DMDK ಪಕ್ಷವನ್ನ ಸ್ಥಾಪನೆ ಮಾಡಿದ್ರು, ರಾಜಕಾರಣಕ್ಕೂ ಕೂಡ ಬಂದಿದ್ರು, ಶಾಸಕರಾಗಿದ್ರು ಕೂಡ. ಆದರೆ ಅವರಿಗೆ ಉಸಿರಾಟದ ಸಮಸ್ಯೆ ಇತ್ತು, ಜೊತೆಗೆ ಬಹು ಅಂಗಾಂಗಗಳ ವೈಫಲ್ಯ ಕೂಡ ಆಗಿತ್ತು. ಇದರ ನಡುವೆ ಮತ್ತೆ ಕೊರೋನಾ ಕೂಡ ವಕ್ಕರಿಸಿದ್ದಂಥದ್ದು, ಕೊರೋನಾ ಕೂಡ ಬಂದಿತ್ತು. ಇದೇ ಕಾರಣಕ್ಕಾಗಿ ಚೆನ್ನೈನ ಖಾಸಗಿ ಆಸ್ಪತ್ರೆಯಲ್ಲಿ ಅವರಿಗೆ ಚಿಕಿತ್ಸೆಯನ್ನು ಮುಂದುವರಿಸಲಾಗ್ತಾ ಇತ್ತು. ಆದರೆ ಇವತ್ತು ಬೆಳಗ್ಗೆ 8 ಗಂಟೆ ಸುಮಾರಿಗೆ ಅವರು ಇಹಲೋಕವನ್ನು ತ್ಯಜಿಸಿದ್ದಾರೆ ಅಂತ ಆಸ್ಪತ್ರೆ ವೈದ್ಯರು ಕೂಡ ದೃಢಪಡಿಸಿರುವಂಥದ್ದು. ಈಗಾಗಲೇ ಎಲ್ಲ ರೀತಿಯ ಸಿದ್ಧತೆ ನಡೆದಿದೆ ಅಂತಿಮ ಯಾತ್ರೆಗೂ ಕೂಡ. 150ಕ್ಕೂ ಹೆಚ್ಚು ತಮಿಳು ಸಿನಿಮಾಗಳಲ್ಲಿ ವಿಜಯಕಾಂತ್ ಅವರು ನಟಿಸಿದ್ರು. ಚಿತ್ರರಂಗದಲ್ಲಿ ಯಶಸ್ಸನ್ನ ಕಂಡಿದ್ರು. ಅತ್ತ ತಮಿಳುನಾಡಿನ ರಾಜಕಾರಣಕ್ಕೂ ಕೂಡ ಎಂಟ್ರಿಯನ್ನ ಕೊಟ್ಟಿದ್ರು. 2005ರಲ್ಲಿ DMDK ಪಕ್ಷವನ್ನ ಸ್ಥಾಪನೆ ಮಾಡಿದ್ರು. DMK ಮತ್ತು AIDMK ಆ ಎರಡು ಪಕ್ಷಗಳ ನಡುವೆ ಪರ್ಯಾಯ ಪಕ್ಷವನ್ನ ಹುಟ್ಟು ಹಾಕಿದ್ರು ವಿಜಯಕಾಂತ್ ಅವರು. ಮಿಲಿಟರಿ ಪಾತ್ರದಲ್ಲಿ ಅಭಿನಯಿಸಿದ್ರು. ಇದೇ ಕಾರಣಕ್ಕಾಗಿ ಅವರಿಗೆ ಕ್ಯಾಪ್ಟನ್ ಆ cinema ದೊಡ್ಡ ಯಶಸ್ಸನ್ನ ಕಂಡಿತ್ತು. 90ರ ದಶಕದಲ್ಲಿ ರಜನಿಕಾಂತ್ ಅವರಿಗೆ ಪೈಪೋಟಿಯನ್ನ ಕೊಟ್ಟಂತಹ ನಾಯಕ ಇವರು. ಸೂಪರ್ ಸ್ಟಾರ್ ಆಗಿ ಮೆರೆದಾಡಿದ್ರು ತಮಿಳು ಚಿತ್ರರಂಗದಲ್ಲಿ. ಇವರು ಅಭಿನಯಿಸಿದಂಥ ಸಾಕಷ್ಟು ಸಿನಿಮಾಗಳು ಬೇರೆ ಭಾಷೆಯಲ್ಲೂ ಕೂಡ ರೀಮೇಕ್ ಆಗಿದ್ವು. ವಿಷ್ಣು ಸೇನಾ cinema ಕೂಡ ಇವರು ನಟಿಸಿದಂತಹ ಸಿನಿಮಾನೇ. ಮೂಲತಃ ತಮಿಳಿನಲ್ಲಿ ಇವರು ನಟಿಸಿದಂತಹ ಸಿನಿಮಾವನ್ನ ಕನ್ನಡದಲ್ಲಿ ವಿಷ್ಣು ಸೇನಾ ಅಂತ ತೆಗೆದ್ರು. ಆ cinema ಕೂಡ ಬಹುತೇಕ ಯಶಸ್ಸಾಗಿತ್ತು. ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿದ್ರು. ಇವರ ಸಿನಿಮಾಗಳು ಬೇರೆ ಭಾಷೆಗೆ ಕೂಡ ಡಬ್ ಆಗ್ತಾ ಇದ್ವು. ಅದರಲ್ಲೂ ಕೂಡ ತೆಲುಗಿಗೆ ತುಂಬಾ ಡಬ್ ಆಗ್ತಾ ಇದ್ವು. ಅಲ್ಲೂ ಕೂಡ ಸಾಕಷ್ಟು ಮಂದಿ ಅಭಿಮಾನಿಗಳನ್ನ ಹೊಂದಿದ್ದಾರೆ. ಜೊತೆಗೆ ತಮಿಳುನಾಡಲ್ಲಿ ಸೂಪರ್ ಸ್ಟಾರ್ ಆಗಿ ಮೆರೆದಾಡಿದ್ರು 90-80ರ ದಶಕದಲ್ಲಿ.
2005ರಲ್ಲಿ ರಾಜಕಾರಣಕ್ಕೆ ಎಂಟ್ರಿ ಕೊಡ್ತಾರೆ. DMDK ಪಕ್ಷವನ್ನ ಸ್ಥಾಪನೆ ಮಾಡ್ತಾರೆ. ಅಲ್ಲಿವರೆಗೂ ಕೂಡ ತಮಿಳು ರಾಜಕಾರಣದಲ್ಲಿ DMK ಮತ್ತು AIDMK ಆಡಳಿತವನ್ನ ನಡೆಸ್ತಾ ಇತ್ತು. ಪ್ರತಿ 5 ವರ್ಷಕ್ಕೆ ಒಂದು ಪಕ್ಷ ಅಸ್ತಿತ್ವಕ್ಕೆ ಬರ್ತಾ ಇತ್ತು, ಆಡಳಿತವನ್ನ ನಡೆಸ್ತಾ ಇತ್ತು. ಆ ಎರಡು ಪಕ್ಷಗಳ ಪರ್ಯಾಯವಾಗಿ DMDK ಪಕ್ಷವನ್ನ ಹುಟ್ಟು ಹಾಕಿದ್ರು. ತಮಿಳು ಅಸ್ಮಿತೆಯ ಬಗ್ಗೆ ಮಾತನಾಡ್ತಾ ಇದ್ರು. ಬಹುಕಾಲದಿಂದ ಇವರಿಗೆ ಉಸಿರಾಟದ ತೊಂದರೆ ಇತ್ತು.